ನೀರಿನ ದಾಹಕ್ಕೆ ಬಿಂದಿಗೆಯಲ್ಲಿ ಬಂದಿಯಾದ ಕೋತಿ. ಸ್ಟೀಲ್ ಬಿಂದಿಗೆಯಲ್ಲಿ ತಲೆ ತಗ್ಲಾಕೊಂಡು ಕೋತಿ ಮರಿ ಪರದಾಡ್ಬಿಟ್ಟಿದೆ. ಮರಿ ಕೋತಿಯ ಸ್ಥಿತಿ ನೋಡಿ ಮರುಗ್ತಾ ಇದೆ ತಾಯಿ ಕೋತಿ. ಕೊಪ್ಪಳ ಜಿಲ್ಲೆಯ ಹುಲಗಿ ಗ್ರಾಮದಲ್ಲಿ ಕೋತಿ ನರಕ ಯಾತನೆ ಅನುಭವಿಸ್ಬಿಟ್ಟಿದೆ. ನಾಲ್ಕು ದಿನಗಳಿಂದ ಮರಿ ಕೋತಿ ರಕ್ಷಣೆ ಮಾಡೋದಕ್ಕೆ ಅಲ್ಲಿರೋರು ಹರಸಾಹಸ ಪಟ್ಟಿದ್ದಾರೆ, ಬಟ್ ಆಗಿಲ್ಲ. ರಕ್ಷಣೆಗೆ ಯಾರು ಹೋದ್ರೂ ಕೂಡ ರಕ್ಷಣೆ ಮಾಡೋದಕ್ಕೆ ಬರ್ತಾರೆ ಅಂತ ಅವಕ್ ನಂಬಿಕೆ ಇಲ್ಲ ಪಾಪ. ಹಾಗಾಗಿ ಗಂಡು ಕೋತಿ ಅಟ್ಯಾಕ್ ಮಾಡಿದೆ. ತಾಯಿ ಕೋತಿ ಸ್ಥಿತಿ ಕಂಡು ಮರುಗ್ತಾ ಇದ್ದಾರೆ ಸ್ಥಳೀಯರು. ಬಿಂದಿಗೆ ಸಮೇತ ತಾಯಿಯೊಂದಿಗೆ ಎಸ್ಕೇಪ್ ಆಗಿದೆ ಈ ಮರಿ ಕೋತಿ. ನೋಡಿ, ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಕೊಪ್ಪಳ ಜಿಲ್ಲೆಯ ಹುಲಗಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಮರಿ ಕೋತಿ ಸತ್ತೋಗಿದೆ ಅಂತ ಈಗಾಗಲೇ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಅಂದ್ರೆ ನಾಲ್ಕೈದು ದಿನದಿಂದ ಈ ರೀತಿ ಆಗ್ತಾ ಇದೆಯಂತೆ. ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ, ಬಟ್ ಅದನ್ನ ರಕ್ಷಣೆ ಮಾಡೋದಕ್ಕೆ ಯಾರೇ ಬಂದ್ರೂ ಕೂಡ ಕೋತಿ ಮರಿಯನ್ನು ಎತ್ಕೊಂಡು ಹೋಗ್ತಾ ಇದೆ ಗಂಡು ಕೋತಿ ಮತ್ತೆ ಆ ತಾಯಿ ಕೋತಿ ಇಬ್ರು ಕೂಡ ರಕ್ಷಣೆ ಮಾಡ್ತಾ ಇರೋದು. ಹಾಗಾಗಿ ಈ ಮರಿ ಈಗ ಸತ್ತಿದೆ ಅಂತ ಅಲ್ಲಿನ ಗ್ರಾಮಸ್ಥರು ಕೆಲವರು ಹೇಳ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ನಾಗರಾಜ್ ಅರಣ್ಯ ಅಧಿಕಾರಿಗಳ ಜೊತೆಗೆ ಮಾತನಾಡಿಸಿದ್ದಾರೆ. ಇದೇನ್ ಕತೆ, ಹೇಗ್ ರಕ್ಷಣೆ ಮಾಡ್ಬೋದು ಪ್ರಾಣಿ ಪಕ್ಷಿಗಳನ್ನ ಅಂತ ನೋಡೋಣ, ಏನ್ ಹೇಳಿದ್ದಾರೆ.
ಮನುಷ್ಯನಾಗಲಿ, ಯಾವುದೇ ಪ್ರಾಣಿಯಾಗಲಿ ಮತ್ತು ಯಾವುದೇ ಜೀವ ಸಂಕುಲ ಆಗಲಿ, ಜೀವ ಯಾವುದೇ ಜೀವಿಯಲ್ಲಿ ತಾಯಿ ಅಂತ ಕರುಳು ಇದ್ದೇ ಇರುತ್ತೆ. ಆದ್ರೆ ಈ ಕೊಪ್ಪಳದಲ್ಲಿ ನಡೆದಿರುವಂತಹ ಒಂದು ಘಟನೆ ನಿಜವಾಗ್ಲೂ ಕೂಡ ಬಹಳಷ್ಟು ಜನರಿಗೆ ಆ, ಮರುಕ ಹುಟ್ಟಿಸಿರುವಂತ. ಯಾಕಂತಂದ್ರೆ ಒಂದು ಕೋತಿ ಮರಿ ನೀರಿನ ದಾಹಕ್ಕೆ ಅಂದ್ರೆ ಆ ನೀರನ್ನ ಕುಡಿಯುವ ಸಂದರ್ಭದಲ್ಲಿ ಆ ಸ್ಟೀಲ್ ಒಂದು ಚೆಂಬು ಬರುತ್ತೆ, ಆ ಬಿಂದಿಗೆಯಲ್ಲಿ ಹೊತ್ತು ತಲೆ ಸಿಕ್ಕಾಕೊಂಡಿರುವಂತದ್ದು. ಸತತ ಮೂರು ದಿನಗಳಿಂದ ಆ ಮರಿಯ ಹೊತ್ತು ಏನಂದ್ರೆ ಪರದಾಡ್ತಾ ಇದೆ. ಅದ್ರ ಜೊತೆಗೆ ಏನಂತಂದ್ರೆ ಆ ಮರಿಯನ್ನ ಉಳಿಸ್ಕೊಳ್ಳು ಕೂಡ ತಾಯಿ ಪರದಾಡಿರುವಂತದ್ದು. ಅದ್ರ ಜೊತೆಗೆ ಏನಂತಂದ್ರೆ ಈ ವಾನರ ಸೈನ್ಯ ಏನಿದೆ, ಆ ಏನ್ ನಮ್ಮ ಮರಿಯನ್ನ ರಕ್ಷಣೆ ಮಾಡ್ಬೇಕಂತ ಹೇಳಿ ಅರಣ್ಯ ಇಲಾಖೆಯವರು ಸತತ ಮೂರು ದಿನಗಳಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆದ್ರೆ ಆ ವಾನರ ಸೇನೆಯ ಒಂದು ಕ್ಯಾಪ್ಟನ್ ಅಂತಂದ್ರೆ ಒಂದು ಗಂಡು ಕೋತಿ, ಅದು ಯಾರ ಯಾವುದೇ ಕಾರಣಕ್ಕೂ ಅಲ್ಲಿ ಆ ಕೋತಿಗಳನ್ನು ಮುಟ್ಟೋಕೆ ಬಿಡ್ತಾ ಇಲ್ಲ ಮತ್ತು ರಕ್ಷಣೆ ಮಾಡಕ್ಕೆ ಬಿಡ್ತಾ ಇಲ್ಲ. ನಾವು ದೃಶ್ಯ ನೋಡ್ತಾ ಇರೋದು, ನಾವೀಗ ಆ ಕೊಪ್ಪಳ ಜಿಲ್ಲೆಯ ಏನ್ ಗಂಗ- ಮತ್ತು ಹುಲಿಯ ಗ್ರಾಮದ ಬಳಿ ಇರುವಂತದ್ದು ಇದು. ಈ ಬಡಾವಣೆ ಇರುವಂತದ್ದು ನೋಡ್ತಾ ಇರೋ ದೃಶ್ಯ ನೋಡ್ತಾ ಇರೋದು. ಈ ಕೋತಿಗಳ ಒಂದು ವಾನ- ವಾನರ ಸೇನೆಯಲ್ಲಿ ಆ ಆ ಒಂದು ಮರಿ ಕೋತಿ ಇರುವಂತದ್ದು. ಅದು ನೀರಿನ ದಾಹಕ್ಕೆ, ಬಿಸಿಲಿನ ಬ ದೇಹಕ್ಕೆ ಆ ನೀರು ಕುಡಿಯುವ ಸಂದರ್ಭದಲ್ಲಿ ಒಂದು ಸ್ಟೀಲ್ ಚೆಂಬು ಬರುತ್ತೆ. ಆ ಚೆಂಬಿನಲ್ಲಿ ತಲೆ ಸಿಕ್ಕಾಕೊಂಡಿರುವಂತದ್ದು. ಆ ಕಾರಣಕ್ಕಾಗಿ ಸತತ ಮೂರು ದಿನಗಳಿಂದ ಆ ಕೋತಿ ಮರಿನ ರಕ್ಷಣೆ ಮಾಡ್ಬೇಕಂತೇಳಿ ಕೂಡ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಸ್ಥಳೀಯರು ಆ ಸಾಹಸ ಹರಸಾಹಸ ಪಡ್ತಾ ಇದ್ದಾರೆ. ಆದ್ರೆ ಆ ಒಂದು ಆ ಕೋತಿಯಲ್ಲಿ ಒಂದು ಗಂಡು ಕೋತಿ ಇದೆ. ಆ ಗಂಡು ಕೋತಿ ಮಾತ್ರ ಯಾವುದೇ ಕಾರಣಕ್ಕೂ ಸ್ಥಳೀಯರನ್ನ ಬಿಡ್ತಾ ಇಲ್ಲ. ಇವು ಉಳಿದಂತ ಕೋತಿಗಳು ಬರ್ತವೆ ಹೋಗ್ತವೆ, ಆದ್ರೆ ಗಂಡು ಕೋತಿಗಳು ಒಂದಿದೆ. ಆ ಕೋತಿ ಯಾವುದೇ ಕಾರಣಕ್ಕೂ ಆ ಮರಿ ಕೋತಿಯನ್ನು ಮುಟ್ಟಲು ಬಿಡ್ತಾ ಇಲ್ಲ ಮತ್ತು ರಕ್ಷಣೆ ಮಾಡಲು ಬಿಡ್ತಾ ಇಲ್ಲ. ಇಲ್ಲ ಏನಾದ್ರೂ ಅರವಳಿಕೆ ಮದ್ದು ಕೊಡ್ಬೇಕಂದ್ರೆ ಎಲ್ಲಾ ಕೋತಿಗಳಿಗೂ ಅರವಳಿಕೆ ಮದ್ದು ಕೊಡ್ಬೇಕು. ಅದು ಬಹಳ ದೊಡ್ಡ ದುಸ್ಸಾಹಸ ಅಂತ ಕೆಲಸ ಅಂತ ಹೇಳ್ಬೋದು. ಆದ್ರೆ ಈ ಜೊತೆ ಏನಂದ್ರೆ ಸತತ ಮೂರು ದಿನಗಳಿಂದ ಕಾರ್ಯಾಚರಣೆ ಮಾಡ್ತಾ ಇರುವಂತಹ ಅರಣ್ಯ ಇಲಾಖೆ ಅಧಿಕಾರಿಗಳು ನಮ್ಮ ಜೊತೆ ಮಾತಾಡೋಣ.
ಸರ್, ಈಗ ಮೂರು ದಿನಗಳಿಂದ ಈ ಮರಿ ಕೋತಿನ ರಕ್ಷಣೆ ಮಾಡಲು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಏನೇನು ಸಮಸ್ಯೆ ಆಗಿರುವಂತದ್ದು, ಆಮೇಲೆ ಆ ಮರಿ ಕೋತಿ ಏನಾಗಿದೆ ಅಂತ ಏನಾದ್ರು ಮಾಹಿತಿ?
ನಮಗೆ ಮೂರು ದಿನಗಳಿಂದ ನಮ್ಗೆ ಇಲ್ಲಿ ಹುಲಗಿ ಗ್ರಾಮಸ್ಥರು ನಮಗೆ ಕರೆ ಮಾಡಿದ್ರು, ಹಿಂಗೆ ಸರ್ ಹಿಂಗ ಒಂದು ಕೋತಿ ಮರಿ ತಲೆಯಲ್ಲಿ ಒಂದು ಬಿಂದಿಗೆ ಹಾಕ್ಕೊಂಡು ತಿರುಗಾಡ್ತಾ ಇದೆ, ಅದು ಸ್ವಲ್ಪ ಒಂದು ರಕ್ಷಣೆ ಮಾಡಬಾರಿ ಅಂತ ನಮಗೆ ಕಾರ್ಯ ಕರೆ ಮಾಡಿದ್ರು. ನಾವು ಆ ಹಿನ್ನೆಲೆಯಲ್ಲಿ ನಾವು ಬಂದ್ವಿ, ನಮ್ಮ ಸಿಬ್ಬಂದಿಗಳ ಜೊತೆ ಮತ್ತು ಕೆಲವೊಂದಿಷ್ಟು ನಮ್ಮ ಕೋತಿ ಹಿಡಿಯತಕ್ಕಂಥ ಕೌಶಲ್ಯಗಳಿರ್ತಕ್ಕಂಥ ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದ್ವಿ. ಕರ್ಕೊಂಡ್ಬಂದು ನಾವು ಮೂರು ದಿನಗಳಿಂದ ನಾವು ಸತತವಾಗಿ ಆ ಕೋತಿನ ಹೆಂಗಾರ ಮಾರಿ ಮರಿ ರಕ್ಷಣೆ ಮಾಡ್ಬೇಕಂತ ನಾವು ಪ್ರಯತ್ನ ಪಡ್ತೀವಿ. ಬಟ್ ಅದ್ರಲ್ಲಿ ಪ್ರಮುಖವಾಗಿ ಒಂದು ಗಂಡು ಕೋತಿ ಮಾತ್ರ ನಮ್ ಯಾವುದೇ ಕಾರಣಕ್ಕೆ ಅದನ್ನ ಬರ್ಗೊಡ್ತಾ ಇಲ್ಲ. ಅಂದ್ರೆ ನಾವೇನಾದ್ರು ಮರಿಗೆ ಮಾಡ್ಬಿಡ್ತೀವಿ ಅನ್ನೋ ಒಂದು ಭಯದಿಂದ ಅಥವಾ ಅದರ ಆತಂಕದಿಂದ ನಮ್ಗ ಆ ಕೋತಿ ಹತ್ರ ನಮ್ಗೆ ಅದು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ತಿಲ್ಲ. ಹಂಗಾಗಿ ನಾವು ನಮ್ಮ ಮೇಲಾಧಿಕಾರಿಗಳ ಜೊತೆ ನಾವು ಮಾತಾಡಿದ್ವಿ. ನಾವು ಬೋನ್ ತರಿಸಿ ಹಿಂದಾಗಲೇ ಎರಡು ಮೂರು ದಿನಗಳಿಂದ ನಾವು ಸುತ್ತಾಡ್ತಾ ಇದೀವಿ. ನಮ್ಗೆ ಅದು ನಮ್ಮ ಹತ್ರನೇ ಸುಳ್ಗೊಳಿಸಲ್ಲ. ಮತ್ತೆ ಇವತ್ತಿನ ನಾವು ಪ್ರಯತ್ನ ಪಡ್ತೀವಿ, ಮುಂದಿನ ಕಾರ್ಯಾಚರಣೆ ಏನಾಗುತ್ತೆ ಅನ್ನೋದು ನೋಡೋದು.
ಈಗ ಸತತವಾಗಿ ಆ ಕೋತಿ ಅತ್ತೆ ಅಂದ್ರೆ ಬಿಂದಿಗೆ ತಲೆಯಲ್ಲಿರುವುದರಿಂದ ಏನಾದ್ರು ಸಮಸ್ಯೆ, ಪ್ರಾಣಕ್ಕೆ ಏನಾದ್ರು ಸಮಸ್ಯೆ ಆಗಿರೋದು?
ಆಗ್ಬೋದು ಸರ್, ಯಾಕಂದ್ರೆ ಸತತ ಈಗಾಗಲೇ ನಮಗೆ ತಿಳಿದ ಮಟ್ಟಿಗೆ ಅದು ಹಗಲೇ ನಾಲ್ಕು ದಿನ ಅಥವಾ ಐದು ದಿನ ಆಯ್ತು ಅಂತ ಜನರು ಹೇಳ್ತಾ ಇದಾರೆ. ಅದಕ್ಕೆ ಸಹಜವಾಗಿ ನೀರು ಬೇಕಾಗುತ್ತೆ, ಸೊ ಒಳ್ಳೆ ಉಸಿರಾಡಕ್ಕಂತ ಗಾಳಿ ಬೇಕಾಗುತ್ತೆ ಮತ್ತು ಊಟ ಬೇಕಾಗುತ್ತೆ. ಹಂಗಾಗಿ ಅದು ನಿಶಕ್ತಿ ಆಗಿರ್ಬೋದು. ಹಂಗಾಗಿ ಅದನ್ನ ನಾವು ಏನಾರು ಮಾಡಿ ರಕ್ಷಣೆ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಗೆ ಅದು ಈ ಕೋತಿಗಳಲ್ಲಿ ಒಂದು ಪ್ರಮುಖ ಗಂಡು ಕೋತಿ ಇಲ್ಲ, ಅದು ನಮ್ಗೆ ಯಾವುದೇ ಕಾರಣಕ್ಕೂ ನಮ್ಗೆ ಮುಂದೆ ಬರಗೋಡಿಸ್ತಾ ಇಲ್ಲ. ಅದು ಒಂದು ಅದರಿಂದ ಅದು ಅದರಿಂದ ನಮ್ಗೆ ಅವಾಯ್ಡ್ ಆಯ್ತಂದ್ರೆ ನಮ್ಗೆ ಹಿಡ್ಕೊಂಡು ಹೋಗಿ ಅದನ್ನ ರಕ್ಷಣೆ ಮಾಡ್ಲಿಕ್ಕೆ ನಮ್ಗೆ ಈಸಿ ಆಗುತ್ತೆ.
ಅಂದ್ರೆ ಈಗ ಈ ಕೋತಿಗಳು ಏನ್ ಸೈನ್ಯ ಸೈನ್ಯ ಇದೆ ಸರ್, ಬೇರೆ ಬೇರೆ ಕಡೆ ಅಂದ್ರೆ ಹೋಗ್ತಾ ಇದೆ, ಹಂಗಾಗಿ ತೊಂದರೆ ಆಗ್ತಾ ಇದೆ ಕಾರ್ಯಾಚರಣೆ ಮಾಡಕ್ಕೆ. ಅಂದ್ರೆ ಈಗ ಈ ಸ್ಪಾಟ್ ಅಲ್ಲಿ ಇರ್ತಾ ಇಲ್ಲ, ಬೇರೆ ಬೇರೆ ಸ್ಪಾಟಿಗೆ ಹೋಗ್ತಾ ಇದೆ ಅಂತ ಹೇಳಿ ಏನೇನು
ಹೌದೌದು ಸರ್, ನಿಜ ಹೋಗುತ್ತೆ ಸರ್. ಬಟ್ ಯಾಕಂದ್ರೆ ನಾವು ಕೋತಿ ನಿಡ್ಬೇಕಾದ್ರೆ ಈ ಮರದಿಂದ ಆ ಮರಕ್ಕೆ ಹೋಗುತ್ತೆ, ಆ ಮರದಿಂದ ಮತ್ತೆ ಇನ್ನೊಬ್ಬ ಇಲ್ಲಿ ಹತ್ರದ ಕೆಲವೊಂದೆಲ್ಲ ಸಿಟಿ ಒಳಗೆಲ್ಲ ಟವರ್ ಇದೆ, ಆ ಟವರ್ ಏರ್ ಕುತ್ಕೊಂಡ್ಬಿಡ್ತೇವೆ. ನಮ್ಗೆ ಅದು ಕಾರ್ಯಾಚರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವ್ ಎಷ್ಟೇ ಪ್ರಯತ್ನ ಪಟ್ಟರು ಕೆಲವೊಂದಷ್ಟು ಬಿಸ್ಕೆಟ್ ಹಾಕಿರೋ ಇವೆಲ್ಲ ಬರುತ್ತೆ ಕೆಳಗಡೆ. ಬಟ್ ಅದು ಪ್ರಮುಖ ಅದು ಏನು ಆ ಸಂಕಷ್ಟಕ್ಕೆ ಸಿಲುಕೈತಲ್ಲ ಆ ಕೋತಿ ಮಾತ್ರ ಯಾವುದೇ ಕಾರಣಕ್ಕೆ ಈ ಗುಂಪಿನಿಂದ ಅವು ಕೋತಿನ ಇಲ್ಲಿ ಬರ್ಗೋಡ್ಸ್ತಾ ಇಲ್ಲ ಮಾತ್ರ ಅವು. ಹಂಗಾಗಿ
ಸರ್ ಮುಂದೆ ಯಾವ ರೀತಿ ಇರುತ್ತೆ ಕಾರ್ಯಾಚರಣೆ ಅಂತ ಹೇಳಿ ಸರ್, ಏನೋ ರಕ್ಷಣೆ?
ಏನಿಲ್ಲ ಸರ್, ಈಗ ಅದು ನಾವು ಈಗ ಬೋನ್ ತರಿಸೋ ವ್ಯವಸ್ಥೆ ಮಾಡ್ತಿದ್ವಿ. ಎಲ್ಲಾ ಕೋತಿಗಳನ್ನ ಬೋನಲ್ಲಿ ಟ್ರ್ಯಾಪ್ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಟ್ರ್ಯಾಪ್ ಮಾಡೋದು ಅದು ಕೂಡ ಕೋತಿ ಬೋನ್ ಒಳಗೆ ಬಿತ್ತು ಅಂದ್ರೆ ನಮ್ಗೆ ಈಸಿ ಆಗುತ್ತೆ ಅದನ್ನ ರಕ್ಷಣೆ ಮಾಡ್ಲಿಕ್ಕೆ.
ಇಷ್ಟು ಅಂದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಏನಂದ್ರೆ ಆ ಕೋತಿನ ರಕ್ಷಣೆ ಮಾಡಲು ಸತತ ಮೂರು ದಿನಗಳ ಕಾರ್ಯಾಚರಣೆ ಮಾಡ್ತಾ ಇದ್ವಿ. ಏನ್ ನಿಮ್ಮ ಟಿವಿ ಫೈವ್ ವರದಿ ಬರ್ತದೆ, ಅದ್ರ ಬೆನ್ನಲ್ಲಿ ಮತ್ತು ಸ್ಥಳೀಯರ ಮಾಹಿತಿ ಮೇಲೆ ಕಾರ್ಯಾಚರಣೆ ಮಾಡ್ತಾ ಇದ್ವಿ. ಆ, ಈಗ ಏನಂದ್ರೆ ಬೋನ್ ತರಿಸುವಂತ ಕೆಲಸ ಮಾಡ್ತೀವಿ. ಬೋನ್ ತರಿಸಿದ ನಂತರ ತದನಂತರ ಉಳಿದಂತ ಕೋತಿಗಳನ್ನ ಏನ ರೆಸ್ಕ್ಯೂ ಮಾಡ್ತೀವಿ. ಆ ಆ ಸಂದರ್ಭದಲ್ಲಿ ಏನು ಸಂಕಷ್ಟ ಇರೋ ಇರುವಂತ ಕೋತಿ ಬಂದ್ರೆ ಖಂಡಿತ ಕೂಡ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ ಹೇಳಿರ್ತದ್ದು. ಕ್ಯಾಮ್ರಾ ಪರ್ಸನ್ ಅಂಜನ್ ಜೊತೆ ನಾಗರಾಜ್, ಟಿವಿ ನ್ಯೂಸ್, ಕೊಪ್ಪಳ.